ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತೆಯು ರಾವಣನನ್ನು ಧಿಕ್ಕರಿಸಿ ಮಾತಾಡಿದುದು, ರಾವಣನು ಅವಳನ್ನು ಪುನಃ ಅಶೋಕವನಕ್ಕೆ ಕಳುಹಿಸಿದುದು ಎಂಬ 56ನೆಯ ಸರ್ಗಕ್ಕೆ ಸ್ವಾಗತ. ರಾವಣನು ಲಂಕೆಯಲ್ಲಿದ್ದ ತನ್ನ ಸಕಲ ಭೋಗಭಾಗ್ಯಗಳನ್ನು ತನಗೆ ಪರಿಚಾರಕರಾಗಿರುವ ಎಲ್ಲ ಸಮಸ್ತ ರಾಕ್ಷಸರನ್ನು ತೋರಿಸಿ ಅವರೆಲ್ಲರನ್ನೂ ನಿನಗೆ ಅಧೀನವಾಗಿ ಮಾಡಿ ಲಂಕೆಯ ಸಿಂಹಾಸನವನ್ನೇ ನಿನಗೆ ಒಪ್ಪಿಸಿಬಿಡುತ್ತೇನೆ, ನಿನಗೆ ರಾಜ್ಯಾಭಿಷೇಕವನ್ನು ಮಾಡಿಸಿಬಿಡುತ್ತೇನೆ ಎಂದು ಸಕಲ ಭೋಗಗಳ ಅಂಶವನ್ನು ತೋರಿಸಿದರು. ಸೀತೆಯು ಮಾತ್ರ ನಿರಂತರವಾಗಿ ರಾಮಧ್ಯಾನದಲ್ಲಿಯೇ ನಿರತಳಾಗಿ ರಾವಣನನ್ನು ಧಿಕ್ಕರಿಸಿ ಮಾತನಾಡುತ್ತಾಳೆ. ದುಃಖದಿಂದ ಕಂದಿ ಕುಂದಿ ಕೃಶಳಾಗಿದ್ದ ಸೀತೆಯು ರಾವಣನ ಮಾತನ್ನು ಕೇಳಿ ನಿರ್ಭಯವಾಗಿ ಆತನಿಗೆ ಪ್ರತ್ಯುತ್ತರವನ್ನು ಹೇಳತೊಡಗಿದಳು. ಕೇವಲ ತುಚ್ಛ ಸ್ವಭಾವವುಳ್ಳ ಆತನೊಡನೆ ಸಾಕ್ಷಾತ್ತಾಗಿ ಮಾತನಾಡುವುದಕ್ಕೂ ಹೇಸಿದವಳಾಗಿ ನಡುವೆ ಒಂದು ಹುಲ್ಲು ಕಡ್ಡಿಯನ್ನು ಹಾಕಿ ಅದನ್ನು ಕುರಿತು ಮಾತಾಡುವ ವ್ಯಾಜದಿಂದ ರಾವಣನಿಗೆ ಪ್ರತ್ಯುತ್ತರಗಳನ್ನು ಹೇಳಿದಳು. ಎಲೆ ರಾಕ್ಷಸನೇ, ಧರ್ಮಕ್ಕೆ ಸೇತುವೆನಿಸಿಕೊಂಡ ದಶರಥ ಮಹಾರಾಜನು ಲೋಕದಲ್ಲಿ ಸತ್ಯಸಂಧನೆಂದು ಸ್ಥಿರ ಸ್ವಭಾವವುಳ್ಳವನೆಂದು ಖ್ಯಾತಿ ಹೊಂದಿದ್ದನು. ಅವನ ಮಗನಾದ ರಾಮನಾದರೂ ಅವನಿಗಿಂತಲೂ ಧರ್ಮಾತ್ಮನೆಂದು ಮೂರು ಲೋಕಗಳಲ್ಲಿಯೂ ಪ್ರಖ್ಯಾತಿ ಹೊಂದಿರುವನು. ಇಂತಹ ಮಹಾತ್ಮರ ಕುಲಕ್ಕೆ ಸೇರಿದ ನಾನು ಧರ್ಮವಿರುದ್ಧವಾದ ಕಾರ್ಯಕ್ಕೆ ಪ್ರಯತ್ನಿಸುವೆನೆ? ಆಜಾನುಬಾಹುವಾಗಿ ವಿಶಾಲಾಕ್ಷನಾಗಿರುವ ಆ ನನ್ನ ಪತಿಯು ಮೂರು ಲೋಕಕ್ಕೂ ಪರದೈವದಂತೆ ಇರುವನಲ್ಲವೇ? ಲೋಕಪ್ರಸಿದ್ಧವಾದ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದವನು, ಸಿಂಹದಂತೆ ಭುಜದ ಕಟ್ಟುಳ್ಳವನು, ಮಹಾ ತೇಜಸ್ವಿಯು. ಅಂತಹ ರಾಮನು ತನ್ನ ತಮ್ಮನಾದ ಲಕ್ಷ್ಮಣನೊಡಗೂಡಿ ಬಂದು ಇನ್ನು ಕೆಲವು ಕಾಲದೊಳಗಾಗಿ ನಿನ್ನ ಪ್ರಾಣಗಳನ್ನು ಹೀರದಿರಲಾರನು. ನೀನು ಮಾತ್ರ ಆ ರಾಮನಿರುವಾಗ ಹೀಗೆ ಅತಿಕ್ರಮಿಸಿ ನಡೆದಿದ್ದ ಪಕ್ಷದಲ್ಲಿ ಹರನಂತೆ ನೀನು ಇಷ್ಟರೊಳಗಾಗಿ ಆ ಜನಸ್ಥಾನದಲ್ಲಿಯೇ ಸತ್ತು ಮಲಗುತ್ತಿದ್ದೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ನಿನ್ನಲ್ಲಿ ಎಷ್ಟು ಘೋರ ರಾಕ್ಷಸರು ಮಹಾಬಲಾಢ್ಯರಾಗಿರುವರೆಂದು ಹೆಮ್ಮೆಯಿಂದ ಹೇಳಿಕೊಂಡೆಯಲ್ಲವೇ? ಗರುಡನ ಮುಂದಿರುವ ಹಾವುಗಳಂತೆ ಆ ರಾಮನನ್ನು ಕಂಡ ಮಾತ್ರಕ್ಕೆ ಅವರ ಕೊಬ್ಬಡಗುವುದು. ಚಿನ್ನದ ಹಿಡಿಗಳುಳ್ಳ ಆ ರಾಮನ ಬಾಣಗಳು ಅವರ ಕೈಯಲ್ಲಿರುವ ಬಿಲ್ಲನ್ನು ಬಿಟ್ಟು ಹೊರಟಾಗಲೇ ಅಲೆಗಳು ಗಂಗಾತೀರವನ್ನು ಭೇದಿಸುವಂತೆ ನಿನ್ನ ಶರೀರವನ್ನು ಭೇದಿಸುವವು. ಎಲೆ ರಾವಣ, ನೀನು ದೇವತೆಗಳಿಗಾಗಲಿ ರಾಕ್ಷಸರುಗಳಿಗಾಗಲಿ ಅವಧ್ಯನಾಗಿಯೇ ಇರಬಹುದು. ಆದರೇನು, ಆ ರಾಮನೊಡನೆ ಎಷ್ಟು ವಿರೋಧವನ್ನು ಬೆಳೆಸಿಬಿಟ್ಟ ಮೇಲೆ ಅವನು ನಿನ್ನನ್ನು ಜೀವದೊಂದಿಗೆ ಬಿಡಲಾರನು. ನೀನು ಇನ್ನೂ ಬದುಕಿರಬೇಕಾದ ದಿನಗಳು ಉಳಿದಿದ್ದರೂ ಆ ರಾಮನು ಅದನ್ನು ಈಗಲೇ ಕೊನೆ ಮುಟ್ಟಿಸಿ ಬಿಡುವನು. ಯೂಪಸ್ತಂಭಕ್ಕೆ ಕಟ್ಟಿದ ಹಸುವಿನಂತಿರುವ ನೀನು ಇನ್ನು ಮೇಲೆ ಬದುಕಿ ಹೋಗುವುದೆಂದರೇನು? ಆ ರಾಮನು ಕೋಪದಿಂದ ಉರಿಯುವ ತನ್ನ ಕೆಂಪಾದ ಕಣ್ಣಿನಿಂದ ನಿನ್ನನ್ನು ನೋಡಿದ ಮಾತ್ರಕ್ಕೆ ನೀನು ಆ ಕ್ಷಣವೇ ಸುಟ್ಟು ಬೂದಿಯಾಗಿ ಬಿಡುವೆಯಲ್ಲ. ಎಲೆ ರಾಕ್ಷಸನೇ, ಅವನ ಮುಂದೆ ಅತ್ಯಲ್ಪ ವೀರ್ಯವುಳ್ಳ ನಿನ್ನ ವಿಷಯವು ಹಾಗಿರಲಿ. ಆ ರಾಮನು ಆಕಾಶದಲ್ಲಿರುವ ಚಂದ್ರನನ್ನಾದರೂ ಕೆಳಕ್ಕುರುಳಿಸಬಲ್ಲನು, ಕೊನೆಗೆ ಆ ಚಂದ್ರನನ್ನೇ ನಾಶ ಮಾಡಬಲ್ಲನು, ಸಮುದ್ರಗಳೆಲ್ಲವನ್ನೂ ಶೋಷಿಸಿ ಬಿಡುವನು. ಅಂತಹ ವೀರಾಗ್ರೇಸರನಾದ ರಾಮನು ತನ್ನ ಪ್ರಿಯ ಪತ್ನಿಯಾದ ನನ್ನನ್ನು ಇಲ್ಲಿಂದ ಬಿಡಿಸಿಕೊಂಡು ಹೋಗಲಾರನೆ? ಎಲೆ ಪಾಪಿ, ಮುಖ್ಯವಾಗಿ ನಿನ್ನ ಆಯಸ್ಸು ಕೊನೆ ಮುಟ್ಟಿರುವುದು, ನಿನ್ನ ಭಾಗ್ಯವು ತೀರುತ್ತಾ ಬಂದಿರುವುದು, ನಿನ್ನ ಬಲವು ಕುಂದಿ ಹೋಗುವ ಕಾಲವು ಬಂದೊದಗಿರುವುದು. ಅದಕ್ಕೆ ತಕ್ಕಂತೆ ನಿನ್ನ ಮನಸ್ಸು ಹೀಗೆ ವಿಪರೀತವಾಗಿ ಪರಿಣಮಿಸಿ ನಾಶ ಹೊಂದಿರುವುದು. ಈಗ ನೀನು ಮಾಡಿದ ಪರದಾರ ಸ್ಪರ್ಶವೆಂಬ ಮಹಾಪಾತಕದಿಂದ ಈ ಲಂಕಾ ನಗರಿಗೆ ವೈಧವ್ಯವುಂಟಾಗುವ ಕಾಲವು ಬಂದಿತು. ಎಲೆ ರಾವಣ, ಈಗ ನೀನು ಮಾಡಿರುವ ಈ ಪಾಪಕಾರ್ಯವು ನಿನ್ನ ಶ್ರೇಯಸ್ಸಿಗೆಂದು ಎಣಿಸಿರುವೆಯಾ? ಕಾಡಿನಲ್ಲಿ ನನ್ನನ್ನು ನನ್ನ ಪತಿಯಿಂದ ಅಗಲಿಸಿ ತಂದೆಯಲ್ಲ, ಇದರಿಂದ ನಿನಗೆ ಮಹಾ ವಿಪತ್ತಲ್ಲದೆ ಬೇರೆಯಲ್ಲ. ನನ್ನ ಪತಿಯಾದ ರಾಮನನ್ನು ದರಿದ್ರನಾದ ತಾಪಸನೆಂದು ಹೇಳಿದೆಯಲ್ಲವೇ? ಎಲೆ ರಾವಣ, ಇನ್ನೂ ನೀನು ಆತನ ಮಹಿಮೆಯನ್ನು ಅರಿಯೆ. ಆತನಿಗೆ ಸಂಪೂರ್ಣ ದೈವ ಬಲವಿರುವುದು, ಮಹಾ ತೇಜಸ್ವಿಯು. ಅದರಿಂದಲೇ ಅವನು ಶೂನ್ಯವಾದ ಆ ಘೋರಾರಣ್ಯದಲ್ಲಿಯೂ ಕೂಡ ತನ್ನ ವೀರ್ಯದ ಬಲದಿಂದ ಧೈರ್ಯದಿಂದಿರುವನು. ಮುಖ್ಯವಾಗಿ ಒಂದೇ ಮಾತನ್ನು ಹೇಳುವೆನು ಕೇಳು. ಆ ರಾಮನು ತನ್ನ ಬಾಣವರ್ಷದಿಂದ ನಿನ್ನ ಮದವನ್ನು, ನಿನ್ನ ಬಲವನ್ನು, ನಿನ್ನ ವೀರ್ಯವನ್ನು, ಈ ನಿನ್ನ ಕೊಬ್ಬನ್ನು ಅಡಗಿಸಿಬಿಡುವನು. ಮುಖ್ಯವಾಗಿ ಲೋಕದಲ್ಲಿ ಪ್ರಾಣಿಗಳಿಗೆ ಕಾಲವಶದಿಂದ ವಿನಾಶವು ಸನ್ನಿಹಿತವಾಗಿ ಆ ಮನುಷ್ಯರಿಗೆ ಅದಕ್ಕೆ ತಕ್ಕಂತೆ ಬುದ್ಧಿಯು ಕೆಡುವುದು, ವಿಪರೀತ ಕಾರ್ಯಗಳಿಗೂ ಆರಂಭಿಸುವರು. ಎಲೆ ರಾಕ್ಷಸ, ಈಗಲೂ ನಿನಗೂ ನಿನ್ನ ಕಡೆಯ ರಾಕ್ಷಸರಿಗೂ ನಿನ್ನ ಅಂತಃಪುರದ ಜನಕ್ಕೂ ಸಮೂಲವಾಗಿ ನಾಶವು ಬಂದೊದಗಿರುವುದರಿಂದಲೇ ಹೀಗೆ ನಿನಗೆ ರಾಮಪತ್ನಿಯಾದ ನನ್ನನ್ನು ಭಂಗಪಡಿಸಬೇಕೆಂಬ ಆಸೆಯು ಹುಟ್ಟಿತು. ಎಲೆ ನೀಚನೆ, ಯಾಗಶಾಲೆಯಲ್ಲಿ ಬ್ರಾಹ್ಮಣರಿಂದ ಮಂತ್ರಿತವಾಗಿ ಸೃಗ್ಭಾಂಡಗಳೇ ಮೊದಲಾದ ಹೋಮ ಸಾಧನಗಳಿಂದ ಶೋಭಿಸುತ್ತಿರುವ ಯಜ್ಞ ವೇದಿಕೆಯನ್ನು ಚಂಡಾಲನ ಕಾಲಿನಿಂದ ಮುಟ್ಟಿಸುವರೆ? ಅದನ್ನು ತುಳಿದ ಮೇಲೆ ಅವನು ಬದುಕುವನೇ? ಅದರಂತೆಯೇ ಎಲೆ ರಾಕ್ಷಸಾಧಮನೇ, ನಾನು ಯಾರೆಂದು ಬಲ್ಲೆಯ? ಧರ್ಮಾತ್ಮನಾದ ರಾಮನ ಧರ್ಮಪತ್ನಿಯಲ್ಲವೇ? ಆ ಪತಿಯನ್ನೇ ವ್ರತವಾಗಿ ಉಳ್ಳ ನನ್ನನ್ನು ಪಾಪಿಯಾದ ನೀನು ಮುಟ್ಟಿ ಬದುಕಬಲ್ಲೆಯ? ಯಾವಾಗಲೂ ಕಮಲ ಸರೋವರಗಳಲ್ಲಿ ರಾಜಹಂಸದೊಡನೆ ವಿಹರಿಸುತ್ತಿರುವ ಹಂಸೆಯು ಹುಲ್ಲಿನ ಪೊದೆಗಳಲ್ಲಿರುವ ನೀರು ಕಾಗೆಯನ್ನು ಕಣ್ಣೆತ್ತಿಯಾದರೂ ನೋಡುವುದೇ? ಎಲೆ ರಾವಣ, ದೇಹವೆಂಬುದು ಸ್ವಾಭಾವಿಕವಾಗಿಯೇ ಜಡವಾದುದು. ಇದರ ಮೇಲೆ ರಾಮವಿರಹದಿಂದ ಕಂದಿ ಕುಂದಿದ ಈ ದೇಹವು ತನ್ನ ಸ್ವಾಭಾವಿಕ ಚೇಷ್ಟೆಗಳನ್ನು ನಡೆಸಲಾರದು. ಆದುದರಿಂದ ಇದನ್ನು ಕಟ್ಟಿಯಾದರೂ ಕಟ್ಟು, ತಿಂದಾದರೂ ತಿನ್ನು, ನನಗೆ ಮಾತ್ರ ಈ ದೇಹವನ್ನಾಗಲಿ ಈ ಪ್ರಾಣವನ್ನಾಗಲಿ ಕಾಪಾಡಿಡಬೇಕೆಂಬ ಉದ್ದೇಶವು ಎಷ್ಟು ಮಾತ್ರವೂ ಇಲ್ಲ. ನಿನ್ನ ಹಿಂಸೆಗಾಗಿ ನಾನು ಹೆದರುವೆನೆಂದು ಎಣಿಸಬೇಡ. ಪಾತಿವ್ರತ್ಯ ಭಂಗವೆಂಬ ಲೋಕಾಪವಾದಕ್ಕೆ ಮಾತ್ರ ನನ್ನನ್ನು ನಾನು ಎಂದಿಗೂ ಗುರಿ ಮಾಡತಕ್ಕವಳಲ್ಲ ಎಂದಳು. ಸೀತೆಯು ಕೋಪದಿಂದ ಹೀಗೆ ಪರುಷವಾಕ್ಯಗಳನ್ನಾಡಿ ಅದರ ಮೇಲೆ ಬೇರೊಂದು ಮಾತನ್ನು ಆಡದೆ ಮೌನದಿಂದಿದ್ದು ಬಿಟ್ಟಳು. ಮೈಯಲ್ಲಿ ರೋಮಾಂಚವನ್ನು ಹುಟ್ಟಿಸುವಂತಿರುವ ಸೀತೆಯ ಪರುಷ ವಾಕ್ಯಗಳನ್ನು ಕೇಳಿ ರಾವಣನಿಗೂ ಕೋಪವುಂಟಾಯಿತು. ಪುನಃ ಆತನು ಆಕೆಗೆ ಭಯವನ್ನು ಹುಟ್ಟಿಸುವುದಕ್ಕಾಗಿ ಕ್ರೂರ ವಾಕ್ಯಗಳನ್ನು ಆರಂಭಿಸಿ, ಎಲೆ ಸೀತೆ, ನಿನ್ನೊಡನೆ ಉತ್ತರ ಪ್ರತ್ಯುತ್ತರಗಳಿಂದೇನು? ಒಂದೇ ಮಾತಿನಲ್ಲಿ ಮುಗಿಸುವೆನು ಕೇಳು. ಇದು ಮೊದಲು ಇನ್ನೂ 12 ತಿಂಗಳುಗಳವರೆಗೆ ನಿರೀಕ್ಷಿಸುವೆನು. ಅದರೊಳಗಾಗಿ ನೀನು ನನಗೆ ವಶಳಾದರೆ ಸರಿ, ಹಾಗಿಲ್ಲದಿದ್ದರೆ ಮರುದಿನವೇ ನಿನ್ನನ್ನು ನನ್ನ ಮನೆಯ ಅಡುಗೆಯವರು ನನ್ನ ತಂಗಳೂಟಕ್ಕಾಗಿ ತುಂಡು ತುಂಡಾಗಿ ಕತ್ತರಿಸುವರೆಂದು ತಿಳಿ ಎಂದನು. ಹೀಗೆಂದು ರಾವಣನು ಸೀತೆಯನ್ನು ಹೆದರಿಸಿ ಆಮೇಲೆ ಅಲ್ಲಿದ್ದ ರಾಕ್ಷಸಿಯರನ್ನು ನೋಡಿ, ಎಲೆ ರಕ್ತಪಾಯಿನಿಯರಾದ ರಾಕ್ಷಸಿಯರೇ, ನೀವು ಈಗಲೇ ಭಯಂಕರವಾದ ವಿಕಾರ ರೂಪವನ್ನು ಧರಿಸಿ ಈ ಸೀತೆಯ ಕೊಬ್ಬನ್ನು ಮುರಿಯುವುದಕ್ಕೆ ಪ್ರಯತ್ನಿಸಿರಿ ಎಂದನು. ಅದನ್ನು ಕೇಳಿ ಘೋರ ಸ್ವರೂಪವುಳ್ಳ ಆ ರಾಕ್ಷಸಿಯರೆಲ್ಲರೂ ಅಪ್ಪಣೆ ಎಂದು ಹೇಳಿ ರಾವಣನಿಗೆ ಕೈಮುಗಿದು ಸೀತೆಯ ಸುತ್ತಲೂ ನಿಂತುಕೊಂಡರು. ಆಗ ರಾಕ್ಷಸ ರಾಜನಾದ ರಾವಣನು ಭೂಮಿಯು ನಡುಗುವಂತೆ ಕಾಲನ್ನಿಡುತ್ತಾ ಮುಂದೆ ಬಂದು, ಎಲೆ ರಾಕ್ಷಸಿಯರೇ, ಈ ಸೀತೆಯನ್ನು ನಮ್ಮ ಅಶೋಕವನಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಯಾರಿಗೂ ತಿಳಿಯದಂತೆ ಬಚ್ಚಿಟ್ಟು ಇವಳ ಸುತ್ತಲೂ ನೀವು ಕಾವಲಿರಬೇಕು. ಆಗಾಗ ಇವಳಿಗೆ ನಯ ಭಯಗಳನ್ನು ತೋರಿಸಿ ಕಾಡಾನೆಯನ್ನು ಬಳಕೆಗೆ ತರುವಂತೆ ನಿಮ್ಮ ಕೈಲಾದ ಮಟ್ಟಿಗೂ ಇವಳನ್ನು ಸ್ವಾಧೀನಕ್ಕೆ ತರಬೇಕು ಎಂದನು.
ಆ ರಾಕ್ಷಸಿಯರೆಲ್ಲರೂ ಈ ರಾಜಾಜ್ಞೆಯನ್ನು ಕೇಳಿ ಸೀತೆಯನ್ನು ಕರೆದುಕೊಂಡು ಅಶೋಕವನಕ್ಕೆ ಹೊರಟು ಹೋದರು. ಸರ್ವಕಾಲಗಳಲ್ಲಿಯೂ ಫಲಪುಷ್ಪಗಳಿಂದ ಸಮೃದ್ಧವಾಗಿ ಯಾವಾಗಲೂ ಮದದಿಂದ ಕೂಗುತ್ತಿರುವ ವನಪಕ್ಷಿಗಳಿಂದ ಶೋಭಿಸುವ ಆ ಅಶೋಕವನದಲ್ಲಿ ಸೀತೆಯು ಹುಲಿಗಳ ನಡುವೆ ಸಿಕ್ಕಿದ ಹೆಣ್ಣು ಜಿಂಕೆಯಂತೆ ಆ ರಾಕ್ಷಸ ಸ್ತ್ರೀಯರ ಕೈಯಲ್ಲಿ ಸಿಕ್ಕಿ ದುಃಖದಿಂದ ಕೊರಗುತ್ತಿದ್ದಳು. ಸಹಜವಾಗಿಯೇ ಭೀರು ಸ್ವಭಾವವುಳ್ಳ ಆ ಸೀತೆಯು ಹಗ್ಗದಿಂದ ಬಿಗಿಯಲ್ಪಟ್ಟ ಜಿಂಕೆಯಂತೆ ಮತ್ತಷ್ಟು ಭಯದಿಂದ ತತ್ತರಿಸುತ್ತಿದ್ದಳು. ವಿಕಾರ ನೇತ್ರವುಳ್ಳ ಆ ರಾಕ್ಷಸ ಸ್ತ್ರೀಯರು ಆಗಾಗ ಗರ್ಜಿಸಿ ಹೆದರಿಸುತ್ತಿದ್ದರು. ಆ ಸೀತೆಯಾದರೂ ಅಲ್ಲಿ ಕ್ಷಣ ಮಾತ್ರವೂ ಹರ್ಷವಿಲ್ಲದೆ ತನಗೆ ಪರದೈವದಂತಿರುವ ಪ್ರಾಣವಲ್ಲಭನಾದ ರಾಮನನ್ನೇ ಎಡಬಿಡದೆ ಸ್ಮರಿಸುತ್ತಾ ಭಯದಿಂದಲೂ ದುಃಖದಿಂದಲೂ ಪರವಶಳಾಗಿ ಆಗಾಗ ಮೂರ್ಛೆ ಬಿದ್ದು ಮೆಲ್ಲ ಮೆಲ್ಲಗೆ ಚೇತರಿಸಿಕೊಳ್ಳುತ್ತಿದ್ದಳು. ಇಲ್ಲಿಗೆ 56ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.